ಇವತ್ತು very basic information, most important information share ಮಾಡ್ತಾ ಇದ್ದೀನಿ. ಅಕಾರ್ಡಿಂಗ್ ಟು ICMR, ಒಂದು ಇಂಡಿವಿಜುವಲ್ ಒಂದು ದಿವಸಕ್ಕೆ ಎಷ್ಟು ಸಕ್ಕರೆ ತಗೋಬಹುದು, ಆಡೆಡ್ ಶುಗರ್ಸ್, ಇದ್ರ ಬಗ್ಗೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಸಖತ್ interesting pointer. Let us say ನಿಮ್ಮ ಕ್ಯಾಲರಿ ಇಂಟೇಕ್ 2000 ಕ್ಯಾಲರೀಸ್, 10%ಗಿಂತ ಕಡಿಮೆ, ಹಂಗಂದ್ರೆ ಕೇವಲ 200 ಕ್ಯಾಲರಿ ಆಡೆಡ್ ಶುಗರ್ ಇರಬೇಕು. ಹಂಗಂದ್ರೆ ಅದು 50 ಗ್ರಾಮ್ ಅಷ್ಟೇ. ಒಂದು ದಿವಸಕ್ಕೆ 50 ಗ್ರಾಮ್ ಶುಗರ್ ಆಡೆಡ್ ಶುಗರ್ ಮೇಲೆ ತಗೋಬಾರ್ದು. ಸೊ ನಮ್ಮೆಲ್ಲ ಫೇವ್ರೆಟ್ ಫುಡ್ಸ್ನ ಸಂಪೂರ್ಣವಾಗಿ ಬಿಡಬೇಕಾ? ಖಂಡಿತವಾಗ್ಲೂ ಇಲ್ಲ. Balance is the key. ನಿಮ್ಮ ಫೇವ್ರೆಟ್ ಫುಡ್ಸ್ನ ಮೈಂಡಲ್ಲಿ ಇಟ್ಕೊಂಡು ಡಯಟ್ ಕೌನ್ಸಿಲಿಂಗ್ ಕೊಡ್ತೀವಿ. ಸೊ ನಿಮಗೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಯಾರಿಗೆ ಡಯಟ್ ಕೌನ್ಸಿಲಿಂಗ್ ಬೇಕಂದ್ರೂ ಆ ನಂಬರ್ಗೆ WhatsApp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.